ನೋಡಿ, ಅವರ ತಂದೆ ತಾಯಿ ತುಂಬ ಕನಸಿಟ್ಟು ನನ್ನ ಮಕ್ಕಳು ರಾಜ ರಾಣಿ ಅಂತ ಇರಲಿ ಅನ್ನೋ ನಿಟ್ಟಿನಲ್ಲಿ ರಾಜ ರಾಣಿ ಅಂತ ಹೆಸರಿಕ್ಕಿದ್ರು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಇವತ್ತು ಆಶ್ರಮದಲ್ಲಿ ಇರಬೇಕು ಅಂದರೆ. ಅಮ್ಮ ಅಳಬೇಡಿ, ಸುಮ್ಮನಿದೆ, ಅಳಬೇಡಿ. ಎಲ್ರಿಗೂ ನಮಸ್ಕಾರ, ನಿಮ್ಮ Janadhwani Mahesh. ದಯಮಾಡಿ ಈ ವಿಡಿಯೋ ಪೂರ್ತಿ ನೋಡಿ. ಇಂಥ ಪರಿಸ್ಥಿತಿ ಯಾರಿಗೂ ಸಹ ಬರಬಾರ್ದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ವಯಸ್ಸು 57 ವರ್ಷ ಆಗಿರುತ್ತೆ. ಇವರ ತಂಗಿಯವರು, ಇವ್ರ ಹೆಸರು ರಾಣಿ ಅಂತ, ಸುಮಾರು 47 ವರ್ಷ ಆಗಿರುತ್ತೆ. ಇವ್ರಿಗೆ ಮದುವೆನೂ ಸಹ ಆಗಿರಲ್ಲ, ಮಕ್ಕಳು ಸಹ, ಅಂದರೆ ಕುಟುಂಬ ಯಾರೂ ಇರಲ್ಲ. ಆ ತಂಗಿಯಾಗಿ ಸುಮಾರು ವರ್ಷಗಳಿಂದ ಅಣ್ಣನ ಸಾಕ್ತಾ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಇವ್ರಿಗೂ ಸಹ ಮದುವೆ ಆಗಿ 4 ಮಕ್ಕಳಿರ್ತದೆ. ತುಂಬ ಅಂದರೆ ತುಂಬ ಕಷ್ಟ ಇವ್ರಿಗೂ ಸಹ. ಅದರಿಂದ ನಮ್ಮ ಅಣ್ಣನ್ನ ನಾನು ಸಾಕಬೇಕು ಅನ್ನೋ ಮನಸ್ಥಿತಿ ಇವ್ರಿಗಿದೆ. ಆದರೆ ಇವ್ರಿಗೆ ಮಕ್ಕಳು, ಮನೆ ಅನ್ನೋ ಒಂದು ಜವಾಬ್ದಾರಿಯಿಂದ ತುಂಬ ಕಷ್ಟ ಆಗಿ ಇವತ್ತು ಆಶ್ರಮಕ್ಕೆ ಸೇರಿಸೋಂಥ ಒಂದು ಪರಿಸ್ಥಿತಿ ಬಂದಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಯಿತು. ಇಂಥ ಪರಿಸ್ಥಿತಿ ಇರೋರಿಗೆ ಉಪಯೋಗ ಆಗಲಿ. ದಯಮಾಡಿ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಶೇರ್ ಮಾಡಿ, ಅವಶ್ಯಕತೆ ಇರೋರ್ಗೆ ಉಪಯೋಗ ಆಗಲಿ ಅನ್ನೋ ನಮ್ಮ ಉದ್ದೇಶ ಅಂತ ಹೇಳ್ತಾ, ಮತ್ತು ಅವ್ರ ವಿಚಾರವಾಗಿ, ಅವ್ರ ಕುಟುಂಬದ ವಿಚಾರವಾಗಿ ನಮಗೇನೂ ಸಹ ಗೊತ್ತಿಲ್ಲ. ಅಂದರೆ ನಂಬರ್ ನೋಡಿಬಿಟ್ಟು ಫೋನ್ ಮಾಡಿ ಕರ್ಕೊಂಡು ಬಂದಿರ್ತಾರೆ. ಅದೇ ನಿಟ್ಟಿನಲ್ಲಿ ಅವ್ರನ್ನೇ ಕೇಳ್ತೀರಿ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರು ಅಮ್ಮ?
ನಮಸ್ಕಾರ. ರಾಣಿ ಅಂತ.
ರಾಣಿ ಅಂತ. ಇವ್ರು ನಿಮ್ಗೆ ಏನಾಗಬೇಕು, ಏನು ಹೆಸರಮ್ಮ ಇವ್ರದ್ದು?
ಅವ್ರು ನಮ್ಮ ಕಸಿನ್ ಸಿಸ್ಟರ್ಸು.
ಹಾಂ, ಸ್ವಂತ ಅಣ್ಣನ?
ಇವ್ರು ನಮ್ಮ ಅಣ್ಣ. ಹಾಂ, ಸ್ವಂತ ಅಣ್ಣ.
ಹೆಸರು ಅಮ್ಮ ಇವ್ರದ್ದು?
ರಾಜನ್ ಅಂತ.
ರಾಜ ಅಂದರೆ ಅಪ್ಪ ಅಮ್ಮನೇ ಮಡಗಿದ್ದು ರಾಜ ರಾಣಿ ಅಂತ.
ಅಪ್ಪ ಹೌದು ಅಂತ ಹೆಸರಿಟ್ಟಿದ್ದಾರೆ.
ಹಾಂ ಹಾಂ.
ಇವಾಗ ಅವ್ರು ನಾನು ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ ನಮ್ಮ ಅಣ್ಣನ.
ಯಾಕಮ್ಮ ನೀವು ಸಾಕ್ಬೋದಲ್ಲ ಎಷ್ಟು ದಿನ?
ಯಾಕಂದರೆ ಸಾಕ್ಬೋದು, ನನಗೆ ರೈಟ್ಸ್ ಇದೆ ಅವ್ರು ಇಟ್ಕೊಳ್ಳೋಕ್ಕೆ ಮನೆಯಲ್ಲಿ.
ಹಾಂ.
ಆದರೆ ನನ್ನ ಗಂಡಗೆ ಸರಿಯಿಲ್ಲ. ನನ್ನ ಗಂಡ ಬಂದು ಡ್ರಿಂಕ್ ಮಾಡ್ತಾರೆ, ಮತ್ತು ಕೆಲಸಕ್ಕೂ ಹೋಗಲ್ಲ ಅವರು.
ಹ್ಞೂ ಹ್ಞೂ
ನನಗೆ 4 ಚಿಲ್ಡ್ರನ್, ಅದರಲ್ಲಿ ಸೆಕೆಂಡ್ ಡಾಟರ್ ಬಂದು SLE patient, kidney problem.
ಹ್ಞೂ ಹ್ಞೂ
ತುಂಬ ಕಷ್ಟಪಡ್ತಾಯಿದ್ದೀನಿ. ಲೈಫ್ ಲಾಂಗ್ ಟ್ರೀಟ್ಮೆಂಟ್ ಅವಳಿಗೆ.
ಹ್ಞೂ
ಅದು ನೋಡ್ಕೋಬೇಕಾ, ಇವ್ರು ನೋಡಬೇಕಾ, ಮನೆ ನೋಡ್ಕೋಬೇಕಾ, ಕೆಲ್ಸಕ್ಕೆ ಹೋಗ್ಬೇಕಾ ಅಂತ ನನಗೆ ತುಂಬಾ ತಲೆ ಕೆಟ್ಟೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ನನಗೆ ನೈಟಲ್ಲಿ ನಿದ್ರೆನೂ ಬರಲ್ಲ, ತುಂಬ ಕಷ್ಟ ಆಯಿತು.
ಹ್ಞೂ. ಎಷ್ಟು ವರ್ಷ ಅವ್ರಿಗೆ ಮದುವೆ ಆಗಿಲ್ವಾ ಅಥವಾ ಏನು?
ಇಲ್ಲ ಸರ್, ಮದುವೆನೂ ಮಾಡ್ಕೊಂಡಿಲ್ಲ ಸರ್, ಮದುವೆ ಮಾಡ್ಕೊಂಡಿಲ್ಲ.
ಮದುವೆನೂ ಮಾಡ್ಕೊಂಡಿಲ್ಲ. ಆಮೇಲೆ ಅಂದರೆ ಇವಾಗ ಕೆಲಸ ಏನು ಕೆಲಸ ಮಾಡ್ತಾಯಿದ್ರು ಅವರು?
ಅವ್ರು ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾಯಿದ್ರು.
ಹಾಂ
ಹೋಗ್ತಾ ಹೋಗ್ತಾ ಅವ್ರಿಗೆ ಆಗ್ತಾಯಿಲ್ಲ, ಕೆಲಸ ಮಾಡೋಕ್ಕಾಗ್ತಾಯಿಲ್ಲ.
ಹಾಂ, ಅದೇ ವಯಸ್ಸಾಯಿತು.
ವಯಸ್ಸಾಯಿತು, ಕೈಯೆಲ್ಲ ಶೇಕ್ ಆಗ್ತಾಯಿತ್ತು.
ಹ್ಞೂ ಹ್ಞೂ. ಎಷ್ಟು ಜನ? ಇಬ್ಬರೇ ಮಕ್ಕಳಮ್ಮ ನೀವು?
ನಾನು ಹೌದು ಸರ್, ಇಬ್ಬರು ಮಕ್ಕಳು ಅಂತ.
ಅಂದರೆ ರಾಜ ರಾಣಿ ಅಂದ್ ಇಬ್ಬರು ಅಷ್ಟೇ.
ಹಾಂ, ಇದೆ ಸರ್.
ಹಾಂ, ಇಬ್ಬರು ಮಕ್ಕಳು. ಅಂದರೆ ಇವಾಗ ನೀವು ಕಂಪ್ಲೀಟಾಗಿ ಆಶ್ರಮಕ್ಕೆ ಸೇರಿಸ್ಬಿಡೋಣ, ಇರೋವರೆಗೂ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ.
ಹೌದು ಸರ್.
ಹ್ಞೂ. ಸರ್ ನಮಸ್ಕಾರ.
ಹ್ಞೂ ಸರ್.
ನೀವು ಮದುವೆ ಆಗ್ಬೋದಾಗಿತ್ತಲ್ಲ ಅವಾಗ?
ಮಾಡ್ಕೊಂಡಿಲ್ಲ ಸರ್, ಹಾಗೆ ಬಿಟ್ಬಿಟ್ಟೆ ಸರ್ ನಾನು.
ಹಾಂ, ಇವತ್ತು ನೋಡಿ, ಅವಾಗ ಮದುವೆ ಆಗಿದ್ದಿದ್ರೆ ಮಕ್ಕಳೆಲ್ಲ ಇರ್ತಿದ್ರು, ಒಂದು ಕುಟುಂಬ ಅಂತ ಇರೋದು.
ಹೌದು ಸರ್.
ಇವತ್ತು ಆಶ್ರಮಕ್ಕೆ ಸೇರೋ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಹೌದು ಸರ್.
ಆಗಲಿ, ಏನೋ ಆಗ್ಬಿಟ್ಟಿದೆ. ಇವಾಗ ನಿಮ್ಗೆ ಆಶ್ರಮದಲ್ಲಿ ಇರೋಕ್ಕೆ ಇಷ್ಟ ಇದೆಯಾ?
ಇಷ್ಟ ಇದೆ ಸರ್.
ನಿಮ್ಮ ತಂಗಿಯ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ?
ಅವರು ಚೆನ್ನಾಗಿರ್ಬೇಕು ಸರ್.
ಹಾಂ
ನಾನು ಏನು ದೋಷ ಇಲ್ಲ, ಭಾಳ ಕಷ್ಟಪಡ್ತಾಯಿದ್ದೀನಿ ಸರ್.
ಹ್ಞೂ ಹ್ಞೂ ಅಂದರೆ ನಿಮ್ಮ ತಂಗಿಯವ್ರು ಇಷ್ಟು ವರ್ಷ ಎಲ್ಲ ನೋಡ್ಕೊಂಡ್ರಾ?
ಎಲ್ಲ ಅದಕ್ಕೋಸ್ಕರ. ನೋಡ್ಕೊಂತಾರೆ ಸರ್, ನೋಡ್ಕೊಂಡ್ರು ಸರ್, ಚೆನ್ನಾಗಿ ನೋಡ್ಕೊಂಡ್ರು.
ಹಾಂ, ನೀವು ಹೇಳಿದ್ರ ಅವ್ರು ಹೇಳಿದ್ರ ಆಶ್ರಮಕ್ಕೆ ಸೇರಿಸ್ತೀನಿ ಅಂತ?
ಅವ್ರಿಗೆ ನಾನು ಹೇಳಿದೆ ಸರ್, ಯಾರು ಇಲ್ಲಲ್ಲ, ಅದಕ್ಕೋಸ್ಕರ ಅವರು ನೋಡಿದ್ರು.
ಹಾಂ ಹಾಂ ಹಾಂ, ಆಯಿತು. ನಿಮ್ಮ ಮಗ ಅಂತ ತಿಳ್ಕೊಳ್ಳಿ, ಇರೋವರೆಗೂ ನಾವು ಚೆನ್ನಾಗಿ ನೋಡ್ಕೊತೀವಿ, ಏನು ಸಂಕೋಚ ಪಟ್ಕೊಂಬೇಡಿ.
ಹ್ಞೂ ಸರ್.
ನೋಡಿದ್ರೆ ಆಶ್ರಮ ಎಲ್ಲ?
ನೋಡಿಲ್ಲ ಸರ್, ಮೇಲೆ ನೋಡಿದೆ ಅಷ್ಟೆ.
ಹಾಂ, ಇವ್ರ ವಿಚಾರವಾಗಿ ನೋಡಿ, ಅವರ ತಂದೆ ತಾಯಿ ತುಂಬ ಕನಸಿಟ್ಟು ನನ್ನ ಮಕ್ಕಳು ರಾಜ ರಾಣಿ ಅಂತ ಇರಲಿ ಅನ್ನೋ ನಿಟ್ಟಿನಲ್ಲಿ ರಾಜ ರಾಣಿ ಅಂತ ಹೆಸರಿಕ್ಕಿದ್ರು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ಇವತ್ತು ಆಶ್ರಮದಲ್ಲಿ ಇರಬೇಕು ಅಂದರೆ. ಆಶ್ರಮದಲ್ಲಿದ್ದರೂ ಅವ್ರು ತುಂಬ ಚೆನ್ನಾಗಿರ್ತಾರೆ, ಆದರೆ ಅವ್ರಿಗೂ ಒಂದು ಕುಟುಂಬ ಇದ್ದಿದ್ರೆ ಚೆನ್ನಾಗಿತ್ತು. ಏನೋ ಅವಾಗಿನ ಇದ್ರಲ್ಲಿ ಯಾರೋ ಜವಾಬ್ದಾರಿ ತೊಗೊಂಡು ಪಾಪ ಏನೋ ಒಂದು ಮದುವೆ ಅಂತ ಮಾಡಿದ್ರೆ ಇವತ್ತು ಅವ್ರದ್ದೊಂದು ಕುಟುಂಬ ಇರ್ತಿತ್ತು. ನಾನೇನಕ್ಕೆ ಹೇಳ್ತೀನಿ ಅಂದರೆ ಅಮ್ಮ, ಇವತ್ತು ನೋಡಿ ನಾವು ಆಶ್ರಮದಲ್ಲಿ ಓಪನಾಗಿ ಹೇಳ್ತೀವಿ, ಮಲ್ಗಕ್ಕೆ ಜಾಗ ಇದೆ, ಊಟ ಇದೆ, ಹಾಸ್ಪಿಟ್ಲಿಗೆ ತೋರಿಸ್ತೀವಿ, ಎಲ್ಲನೂ ನೋಡ್ಕೊತೀವಿ.
ನನ್ನ ರೀತಿಯಲ್ಲಿ
ತನ್ನ ಕುಟುಂಬ ಅಂತ ಇರುತ್ತಲ್ಲ, ಆ ಒಂದು ಬಾಂಡಿಂಗು, ಆ ಪ್ರೀತಿ ಅಂತ ಇರುತ್ತಲ್ಲ. ಅಮ್ಮ ಅಳಬೇಡಿ, ಸುಮ್ಮನಿದೆ, ಅಳಬೇಡಿ ಅಳಬೇಡಿ.
ಬಹಳ ಜನಕ್ಕೆ ಹೆಂಡತಿ ಅನ್ನೋ.
ನೋಡಿ, ಈ ಥರ ಒಂದು ಪರಿಸ್ಥಿತಿ ಇರ್ತದೆ. ಇಂಥ ಅಸಹಾಯಕ ಸ್ಥಿತಿಲಿ ಯಾರೇ ಇದ್ದರೂ ಸಹ ನಮ್ಗೆ ಫೋನ್ ಮಾಡಿ, ಅವ್ರು ಇರೋವರೆಗೂ ನಮ್ಮ ಕುಟುಂಬದವರು ಅನ್ನೋ ನಿಟ್ಟಿನಲ್ಲಿ ಆಶ್ರಯ ಕೊಟ್ಟು ಚೆನ್ನಾಗಿ ನೋಡ್ಕೊತೀವಿ ಅಂತ ಈ ಮೂಲಕ ಕೇಳ್ಕೊತೀವಿ. ಎಲ್ರಿಗೂ ಒಳ್ಳೆಯದಾಗಲಿ.
Thank you sir, thank you sir, ನಮಸ್ತೆ.
Thanks.
Thank you sir.